ಹಾಡುತ್ತಾ ಉಳುವ ಯೋಗಿಯ ಮೋಡಲ್ಲಿ ಎಂಬ ಗೀತೆಯಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ನೇಗಿಲ ಹಿಡಿದು ಕೆಸರು ಗದ್ದೆಗೆ ಇಳಿದು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. Thank you so much ಎಲ್ಲ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಡಿ ಸಿ ಹಾಗೂ ಎಸ್ ಪಿ ಸಾಹೇಬರಿಗೆ thank you so much.
Sir ದೂರ ದೂರಕ್ಕೆ ಬಾಬಣ್ಣ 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 ರೆಡಿ ರೆಡಿ. ಏ ಏ ಗ್ಯಾಪ್ ಕೊಡಿ ಸರ್. ಚಂದ್ರು ಸರ್ ಗ್ಯಾಪ್ ಕೊಡಿ ಸರ್. ಚಂದ್ರು ಚಂದ್ರು ಹೊಸ ನಮ್ ಕಡೆ ಕಿವಿ ಕೊಡಿ, ಗ್ಯಾಪ್ ಕೊಡಿ, ಗ್ಯಾಪ್ ಕೊಡಿ. ಸ್ವಲ್ಪ ನಮ್ಮ ಮಾತನ್ನ ಕೇಳಿಸ್ಕೊಳ್ರಪ್ಪ, ಬಡ್ಕೊಳಕ್ ಆಗಲ್ಲ. ಸ್ವಲ್ಪ ಫೇಸ್ ಕಾಣ್ಲಿ ಸರ್, ಸ್ವಲ್ಪ ನೀವು ಅಂತ ಫೇಸ್ ಕಾಣ್ಲಿ. ಹಾ ಅಷ್ಟೇ ಸರ್, ನೀವು ಅಂತ ಗೊತ್ತಾಗ್ಬೇಕು ಸರ್. ಆಮೇಲೆ ಯಾರು ಅನ್ಕೊಬಿಡ್ತಾರ. ಸ್ವಲ್ಪ ಸರ್ಕಾಣ್ಬೇಕು. ಆ ಮಹೇಶ್ ಒಂದ್ ಸ್ವಲ್ಪ ಸರ್ಕಾಣ್ಲಿ ಸರ್. ನಮ್ದೆಲ್ಲ ಓಕೆ, ನಿಮ್ಮ ಸರ್ ಕೇಳ್ಬಿಡಿ, ನಂದು ಓಕೆ.
ನಮ್ಮದು ಕನ್ನಡ ಮನಸ್ಸುಗಳು ಅಂತ ಕರ್ನಾಟಕ. ನಾವೊಂದು ಎಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಬೇಸಿಕಲಿ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಮಾಡ್ತೀವಿ. ಅದ್ರ ಜೊತೆಗೆ ಗಿಡ ನೆಡೋದು, ಮತ್ತು ಗದ್ದೆ ನಾಟಿ ಒಂದ್ಸಲ ಮಾಡಿದ್ವಿ ಕೆ ಎಮ್ ದೊಡ್ಡಿಲಿ, ಅದಾದ್ರ ಮೇಲೆ ಇಲ್ಲೇ ಮಾಡ್ತಾರೆ ನೆಲದ ನಂಟು ಅಂತೇಳಿ. ಸಂಜು ಅಂತಿದ್ದಾರೆ ಅವರು ಇಲ್ಲಿಯ ಮುಖ್ಯ ರೂವಾರಿಗಳು, ಮತ್ತು ಅರವಿಂದ್ ಪ್ರಭು ಅವರು, ಮತ್ತು ರೈತರ ಶಾಲೆಯವರು. ಸೊ ಮೂರು ಜನ ಸೇರಿ ಜೊತೆಯಾಗಿ ಮಾಡ್ತಾಯಿರೋದು. ಸಂಜು ನಮ್ಮ ಟೀಮ್ ಹುಡುಗ. ಸೊ ಅವರೇ ಹೇಳಿದ್ದು ಇದೇ ಶಾ ಇದೇ ಇಲ್ಲೇ ಮಾಡೋಣ ಅಂತೇಳಿ. ಸೊ ಇಲ್ಲಿ ಮಾಡ್ತಾಯಿದ್ದೀವಿ. ಸೊ ನಾವು ಐವತ್ತು ಜನ ಎಲ್ಲ ಕಡೆ ಹೋಗ್ತೀವಿ. ಇವತ್ತೊಂದು ಹತ್ತಿರ ಇರೋದ್ರಿಂದ ಒಂದು ಮೂವತ್ತು ಜನ ಬಂದಿದ್ದಾರೆ. ಎಲ್ಲರೂ ಮುನ್ನೂರೈವತ್ತು ನಾನ್ನೂರು ಜನ ಇದ್ದಾರೆ ವಾಲಂಟಿಯರ್ಸು. ಎಲ್ಲ I T B ಟಿಲಿ ಕೆಲಸ ಮಾಡ್ತಾರೆ. ಶನಿವಾರ ಶುಕ್ರವಾರ ಶನಿವಾರ ಶನಿವಾರ ಭಾನುವಾರ ರಜೆ ಇರ್ತದೆ. ರಜೆ ಇದ್ದಾಗ ಈ ಥರ ಕೆಲಸ ಮಾಡ್ತೀವಿ. ಪ್ರತಿ ತಿಂಗಳು ಒಂದು ಶಾಲೆ ಮಾಡ್ತೀವಿ. ಮತ್ತು ಈ ಈ ಈ ತಿಂಗಳಲ್ಲಿ ಗೋವಾ ಬಾರ್ಡ್ರಲ್ಲಿ ಒಂದು ಪಾತ್ಗುಡಿ ಅಂತೇಳಿ ಗಂಧಗುಡಿ ಸಿನಿಮಾ ಕ್ಲೈಮ್ಯಾಕ್ಸ್ ಬಂದಿದೆಯಲ್ಲ, ಅಲ್ಲಿ ಶಾಲೆ ಮಾಡ್ತಾಯಿದ್ದೀವಿ. ಸೊ ಹೀಗೆ ಹೀಗೆ ನಡ್ಕೊಂಡು ಹೋಗ್ತಾಯಿದ್ವಿ.
ಇದುವರೆಗೂ ಎಷ್ಟು ಶಾಲೆಗಳಿಗೆ ಆ ಥರ ಬಣ್ಣ ಬಳ್ದ?
ಎಪ್ಪತ್ತು ಎಪ್ಪತ್ತು ಶಾಲೆ.
ಗ್ರಾಮೀಣ ರೈತರಿಗೆ ನೀವು
ಹಾಂ, ಗ್ರಾಮೀಣ ರೈತರಿಗೆ ನಮ್ಮ ಕಾನ್ಸೆಪ್ಟ್ ಇರೋದೇ ರೈತರಿಗೆ ಹೆಲ್ಪ್ ಮಾಡೋಣ ಅಂತೇಳಿ ಅಷ್ಟೇ.
ಒಂದು ಕೃಷಿ ಪ್ರಧಾನವಾಗಿರುವಂಥ ಜಿಲ್ಲೆ. ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಕೃಷಿ ಕ್ಷೇತ್ರ ಅಂತೇಳಿದರೆ ಎಲ್ಲರೂ ಕೂಡ ಕಣ್ಣನ್ನು ಈ ಕಡೆ ಹಾಯಿಸುವಂಥ ಏಕೈಕ ಜಿಲ್ಲೆ ಅಂದರೆ ಅದು ನಮ್ಮ ಮಂಡ್ಯ ಜಿಲ್ಲೆ. ಇಂಥ ಒಂದು ಮಂಡ್ಯ ಕೃಷಿ ಪ್ರಧಾನವಾಗಿರುವಂಥ ಜಿಲ್ಲೆಯಲ್ಲಿ ಭಾರತದಲ್ಲೇ ಒಂದು ವಿನೂತನವಾದಂಥ ಮತ್ತು ವಿಶಿಷ್ಟವಾದಂಥ ಒಂದು ರೈತ ಶಾಲೆ ಅನ್ನುವಂಥ ಪರಿಕಲ್ಪನೆಯನ್ನು ಆಲಕೆರೆ ಗ್ರಾಮದಲ್ಲಿ ಪ್ರಾರಂಭ ಮಾಡಿರುವಂಥದ್ದು ಅತ್ಯಂತ ಸಂತೋಷದಾಯಕವಾದಂಥ ವಿಷಯ. ಇವತ್ತು ನಾವು ಆಧುನಿಕ ಪ್ರಪಂಚದಲ್ಲಿ ಅನೇಕ ರೀತಿಯ ಶಾಲೆಗಳನ್ನು ನೋಡ್ತಾ ಇದ್ದೇವೆ. ವಿಭಿನ್ನ ವಿಭಿನ್ನ ರೀತಿಯ ಶಾಲೆಗಳನ್ನು ತೆರೆದು ಅವರಿಗೆ ಶಿಕ್ಷಣವನ್ನು ಕೊಡುವಂಥ ವಿವಿಧ ರೀತಿಯ ವಿಭಿನ್ನವಾಗಿರ್ತಕ್ಕಂಥ ಶಾಲೆಗಳನ್ನು ನೋಡ್ತಾ ಇದ್ದೇವೆ. ಆದರೆ ರೈತರಿಗೋಸ್ಕರ ಒಂದು ಶಾಲೆಯನ್ನು ತೆರೆದು ರೈತರ ಜೀವನಾಡಿಯಾಗಿರ್ತಕ್ಕಂಥ ಕೃಷಿ ಕ್ಷೇತ್ರದಲ್ಲಿರುವಂಥ ಯಾವ ರೀತಿ ಬದಲಾವಣೆಗಳಾಗಬೇಕು, ಯಾವ ರೀತಿ ಸುಧಾರಣೆಗಳಾಗಬೇಕು, ಆಧುನಿಕತೆ ಮತ್ತು ವೈಜ್ಞಾನಿಕತೆಯನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ದೂರದೃಷ್ಟಿಯನ್ನು ಹೊಂದಿ ಇಂಥ ಶಾಲೆಯನ್ನು ತೆರೆದಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಒಂದು ಒಂದು ಮಾದರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂದರೆ ನಿಜವಾಗಲೂ ಕೂಡ ರೈತ ಒಬ್ಬ ನಿಜವಾದಂಥ ವಿದ್ಯಾರ್ಥಿ. ಸ ಯಾವತ್ತೂ ಕೂಡ ರೈತರಿಗೆ ತಿಳಿದಿರ್ತಕ್ಕಂಥ ಅನೇಕ ವಿಷಯಗಳು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಬಹಳ ಒಂದು ಇಡೀ ನಮ್ಮ ದೇಶ ಇವತ್ತು ಅಭಿವೃದ್ಧಿಯ ನಿಟ್ಟಿನಲ್ಲಿ ಸಾಗಬೇಕು ಅಂದರೆ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಏನಿದೆ ಗ್ರಾಮ ಸ್ವರಾಜ್ಯ ಅಂತ. ಮಹಾತ್ಮ ಗಾಂಧೀಜಿಯವರು ಹೇಳುವಂತೆ ಹಳ್ಳಿಗಳು ಉದ್ಧಾರ ಆದರೆ ದೇಶ ಉದ್ಧಾರ ಆಗುತ್ತೆ ಅಂತೇಳಿ, ಹಳ್ಳಿಗಳು ಉದ್ಧಾರ ಆಗಲಿಲ್ಲ ಅಂದರೆ ದೇಶ ಉದ್ಧಾರ ಆಗೋದಿಲ್ಲ ಅಂತೇಳಿ. ನಮ್ಮ ದೇಶ ಉದ್ಧಾರ ಆಗಬೇಕಂದ್ರೆ ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅನ್ನುವಂಥ ಮಾತನ್ನು ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟಿರೋಂಥದ್ದು. ಹಾಗಾಗಿ ಇವತ್ತು ವಿಶೇಷವಾಗಿ ಈ ದಿನ ಒಂದು ನೆಲದ ನಂಟು ಅನ್ನುವಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಅನೇಕ ಸಂಘಟನೆಗಳು, ರೈತ ಶಾಲೆ ಪ್ರಾರಂಭ ಇರ್ತಕ್ಕ ಮಾಡ ಮಾಡಿರೋಂಥವ್ರು, ಕನ್ನಡದ ಮನಸ್ಸುಗಳು, ಮತ್ತು ಎಲ್ಲರೊಳಗೊಂದಾಗು ಅನ್ನುವಂಥ ಸಂಸ್ಥೆ, ಇನ್ನಿತರ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಒಂದು ನೆಲದ ನಂಟು ಅನ್ನುವಂಥ ಒಂದು ಹೊಸ ಪರಿಕಲ್ಪನೆಯೊಂದಿಗೆ ಎಲ್ಲರನ್ನೂ ಕೂಡ ಜೋಡಿಸಿಕೊಂಡು ಒಂದು ಅವೇರ್ನೆಸ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಾನು ಮತ್ತು ಎಸ್ ಪಿ ಅವರು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದಿಂದ ಬಂದು ಭಾಗವಹಿಸಿದ್ದೇವೆ. ಯಾಕೆ ಅಂದರೆ ನಾವಿಬ್ಬರೂ ಕೂಡ ರೈತರ ಮಕ್ಕಳು. ನಾನು ಕೂಡ ಒಬ್ಬ ಜಿಲ್ಲಾಧಿಕಾರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ತಂದೆ ಕಾರಣ, ಒಬ್ಬ ರೈತ ಕಾರಣ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಅಧಿಕಾರಿ ಯಾವತ್ತೂ ಕೂಡ ತನ್ನ ಮಕ್ಕಳನ್ನು ರೈತನಾಗಬೇಕು ಅಂತ ಕನಸನ್ನು ಕಾಣಲ್ಲ. ಒಬ್ಬ ಅಧಿಕಾರಿ ತಮ್ಮ ಮಕ್ಕಳನ್ನ ಅಧಿಕಾರಿಗಳಾಗಬೇಕು ಅಂತ ಕನಸು ಕಾಣ್ತಾರೆ, ಅಪೇಕ್ಷೆ ಪಡ್ತಾರೆ. ಒಬ್ಬ ವೈದ್ಯ ತನ್ನ ಮಕ್ಕಳನ್ನ ವೈದ್ಯನಾಗಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಒಬ್ಬ ಇಂಜಿನಿಯರು ತನ್ನ ಮಕ್ಕಳನ್ನ ಇಂಜಿನಿಯರ್ ಆಗಬೇಕು ಅಂತ ಅಪೇಕ್ಷೆ ಮಾಡ್ತಾರೆ. ಯಾರು ದೊಡ್ಡ ದೊಡ್ಡವ್ರು ಇದ್ದಾರೆ ಅವರೆಲ್ಲರೂ ಕೂಡ ಅವರಂತೆ ಆಗಬೇಕು ಅಂತ ಬಯಸ್ತಾರೆ. ಆದರೆ ರೈತ ಮಾತ್ರ ತನ್ನ ಮಕ್ಕಳು ತನ್ನಂತೆ ಆಗಬಾರ್ದು ಅಂತ ಬಯಸೋದು ಯಾರು ಅಂದರೆ ಒಬ್ಬ ನಿಜವಾದಂಥ ರೈತ. ಯಾಕೆಂದರೆ ಇವತ್ತು ನಮ್ಮ ತಂದೆ, ನಮ್ಮ ಅಪ್ಪ ರೈತ. ಇವತ್ತು ನನ್ನೂ ಕೂಡ ನನ್ನಂತೆ ನನ್ನ ಮಗನೂ ರೈತನಾಗಿರಲಿ ಅಂತ ಬಯಸಿದರೆ ಬಯಸಿದರೆ ಅಥವಾ ಅಪೇಕ್ಷೆ ಪಟ್ಟಿದ್ರೆ ನಾನು ಇವತ್ತು ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂದರೆ, ಎಲ್ಲ ವೃತ್ತಿ ರಂಗಗಳಲ್ಲಿ ಎಲ್ಲರೂ ಕೂಡ ಅವರವರ ವೃತ್ತಿ ಆಧಾರದಲ್ಲಿ ತಮ್ಮ ಮಕ್ಕಳು ಕೂಡ ತಮ್ಮ ವೃತ್ತಿಯಂತೆ ಆಗಲಿ ಅಂತ ಬಯಸ್ತಾರೆ. ಆದರೆ ರೈತ ಮಾತ್ರ ನಿಜವಾಗ್ಲೂ ಕೂಡ ನನ್ನ ಮಕ್ಕಳು ರೈತ ಆಗೋದು ಬೇಡ, ಅವನೊಬ್ಬ ಅಧಿಕಾರಿಯಾಗಲಿ, ಅವನೊಬ್ಬ ವೈದ್ಯನಾಗಲಿ, ಅವನೊಬ್ಬ ಇಂಜಿನಿಯರ್ ಆಗಲಿ, ಅವನೊಬ್ಬ ಶಿಕ್ಷಕನಾಗಲಿ ಅಂತ ಬಯಸುವಂಥ ಏಕೈಕ ಮನಸ್ಸು ಅಂದರೆ ಅದು ರೈತನಿಗೆ ಮಾತ್ರ ಇರೋ ಅಂಥದ್ದು. ಹಾಗಾಗಿ ನಾನು ಈ ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಾನು ಒಂದು ಕೃಷಿ ಕುಟುಂಬದಿಂದ ಬಂದಿರೋದ್ರಿಂದ ನನಗೂ ಕೂಡ ಒಂದು ಚಿಕ್ಕಂದಿನಲ್ಲಿ ಈ ಒಂದು ಕೃಷಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವಂಥ ಅನುಭವ ಇರೋದ್ರಿಂದ ಇವತ್ತು ಭಾಳ ಸಂತೋಷ ಆಗಿದೆ. ಎಷ್ಟೋ ಎಷ್ಟೋ ದಿನಗಳಲ್ಲಿ ನಾನು ಕೂಡ ನಮ್ಮ ತಂದೆ ಒಟ್ಟಿಗೆ ಈ ರೀತಿ ಗದ್ದೆಗಳಲ್ಲಿ ನಾಟಿ ಮಾಡಿದ್ದೇನೆ, ಬೇಸಾಯ ಮಾಡಿದ್ದೇನೆ, ಉಳ್ ಉಳ್ತಿದ್ದೇನೆ, ಎಲ್ಲವನ್ನೂ ಮಾಡಿದ್ದೇನೆ. ಎಲ್ಲ ಅನುಭವವೂ ನನಗಿದೆ. ಅನುಭವ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೊಂದು ಹೆಮ್ಮೆ ಇದೆ. ಯಾಕೆ ಅಂದರೆ ನಾನೊಬ್ಬ ರೈತನ ಮಗ ಅನ್ನುವಂಥ ಹೆಮ್ಮೆ ನನಗಿದೆ. ಹಾಗಾಗಿ ಇವತ್ತು ಈ ಸಂಸ್ಕೃತಿ ಏನಿದೆ, ಈ ನಮ್ಮ ನೆಲದ ಸೊಗಡು ಏನಿದೆ, ಗ್ರಾಮೀಣ ಸಂಸ್ಕೃತಿ ಏನಿದೆ, ಅದು ಜೀವಂತಿಕವಾಗಿ ಉಳಿಬೇಕು. ಅದು ಎಲ್ಲರಿಗೂ ಕೂಡ ಒಂದು ಚೈತನ್ಯಶೀಲ. ಯಾವತ್ತು ಇವತ್ತು ಎಲ್ಲೋ ಒಂದು ಕಡೆ ನಾವು ಆಧುನಿಕ ಯುಗದಲ್ಲಿ ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು, ನಮ್ಮ ಗ್ರಾಮೀಣ ಬದುಕಿನ ಸೊಗಡನ್ನು ಎಲ್ಲರೂ ಕೂಡ ಮರೀತಾ ಇದ್ದೀವಿ. ಅದು ಆಗಬಾರ್ದು. ಯಾಕೆಂದರೆ ನಮ್ಮ ದೇಶದ ನಿಜವಾದಂಥ ಸಂಸ್ಕೃತಿ ಅಡಗಿರುವಂಥದ್ದು ಗ್ರಾಮೀಣದ ಸಂಸ್ಕೃತಿಯ ಬದುಕಿನಲ್ಲಿ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಗರ ಸಂಸ್ಕೃತಿ ಮುಖ್ಯನೂ ಹೌದು, ಒಪ್ಕೊಳ್ತೀನಿ. ಆದರೆ ನಗರ ಸಂಸ್ಕೃತಿಗೆ ನಿಜವಾದಂಥ ಆಧಾರ ಅಂದರೆ ಗ್ರಾಮೀಣ ಸಂಸ್ಕೃತಿ. ಹಾಗಾಗಿ ನಾವು ಯಾರೂ ಕೂಡ ಏನು ಓದಿ ದೊಡ್ಡವರಾಗಿ ಬೆಳೆದು ನಗರಕ್ಕೋಗಿ ಏನೋ ಸಾಧನೆ ಮಾಡಿ ಎಷ್ಟೇ ಸಂಬಳ ತಗೊಂಡು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಮೂಲ ಜೀವಂತಿಕೆಯ ಸೆಲೆಯನ್ನು ಬಿಡಬಾರ್ದು. ಅದು ನಮ್ಮ ಗ್ರಾಮೀಣ ಸಂಸ್ಕೃತಿಯ ಪರಂಪರೆಯನ್ನು ಬಿಡಬಾರ್ದು ಅಂತ ಹೇಳ್ತಾ ಇವತ್ತು ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ನಿಮಗೆಲ್ಲ ಯಶಸ್ಸನ್ನು ಆಗಲಿ ಅಂತ ಬಯಸ್ತೇನೆ. ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಇವತ್ತು ನಾನು ಮತ್ತು ಎಸ್ ಪಿ ಅವರು ಇಬ್ಬರು ಕೂಡ ಇಂಜಿನಿಯರಿಂಗ್ ಮುಗಿಸಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಉದ್ಯೋಗ ಮಾಡ್ತಾ ಇರುವಂಥವ್ರು ಬಂದಿದ್ದಾರೆ. ಶನಿವಾರ ಭಾನುವಾರ ರಜಾ ದಿನ ಅವ್ರಿಗೂ ಒಂದು ಅನುಭವ ಆಗಲಿ ಅಂತ ಬಂದಿದ್ದಾರೆ. ಇವತ್ತು ಗ್ರಾಮೀಣ ಬದುಕಿನಲ್ಲಿ ಏನಾಗಿದೆ ಅಂದರೆ, ನಮ್ಮಲ್ಲಿ ಕೃಷಿ ಪರಂಪರೆ ಇನ್ನೂ ಕೂಡ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಲ್ ಮೂಲ ಆಶಯ. ಇವತ್ತು ಎಷ್ಟೋ ಸಂದರ್ಭದಲ್ಲಿ ನಮ್ಮ ಕೃಷಿ ಚಟುವಟಿಕೆಗಳಿಗೆ ಆಳುಗಳು ಬರುವಂಥ ಸಂಸ್ಕೃತಿ ಕಡಿಮೆ ಆಗಿದೆ. ಹಳ್ಳಿ ಕಡೆ ಮುಯ್ಯಾಳ ಅಂತ ಕರಿತಾ ಇದ್ರು. ಮುಯ್ಯಾಳ ಅಂತ ಹೇಳಿದ್ರೆ ನಮ್ಮ ಮನೆಯಿಂದ ಎರಡು ಜನ ಹೋದ್ರೆ ಅವ್ರ ಮನೆಯಿಂದ ಎರಡು ಜನ ಬಂದು ಮಾಡೋದು, ದುಡ್ಡೇನು ಕೊಡೋಂಗಿಲ್ಲ ಅದಕ್ಕೆ. ಬಟ್ ಆದರೆ ಬಟ್ ಆದರೆ ಎಲ್ಲೋ ಒಂದು ಕಡೆ ಆ ಬಾಂಧವ್ಯ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾವು ಒಬ್ಬರನ್ನ ಆಳನ್ನು ಕರ್ಕೊಂಡು ಬಂದು ದಿವ್ಸಕ್ಕೆ ಐನೂರು ರೂಪಾಯಿ ಕೊಟ್ಟು ಅವನಿಗೆ ಕೆಲಸ ಕೊಟ್ಟು ಊಟ ಕೊಟ್ಟು ಕಳಿಸೋದ್ರಲ್ಲಿ ಅಷ್ಟು ಬಾಂಧವ್ಯ ಇರೋದಿಲ್ಲ. ಆದರೆ ಮುಯ್ಯಾಳು ಸಂಸ್ಕೃತಿ ಇದೆಯಲ್ಲ, ಅದ್ರಲ್ಲಿ ಬಹುದೊಡ್ಡ ಒಂದು ಬಾಂಧವ್ಯ ಇದೆ, ಒಳ್ಳೆಯ ಸಂಸ್ಕೃತಿ ಇದೆ. ಮತ್ತು ನಿಜವಾಗ್ಲೂ ಕೂಡ ಬಾಂಧವ್ಯಗಳು ಬೆಸಿಗೆ ಆಗ್ಬೇಕಂದ್ರೆ ಆ ಮುಯ್ಯಾಳು ಸಂಸ್ಕೃತಿ. ಹಾಗಾಗಿ ನಮ್ಮ ಮನೆಯಿಂದ ನಾಲ್ಕು ಜನ ಹೋದರೆ ನಮ್ಮ ಕೆಲಸ ಮುಗಿದಾಗ ಅವ್ರ ಮನೆಯಿಂದಲೂ ನಾಲ್ಕು ಜನ ಬಂದು ಕೊಡಬೇಕು, ಯಾವುದು ದುಡ್ಡು ಕೊಡೋಂಗಿಲ್ಲ, ಏನಿಲ್ಲ. ಸೊ ಇದಕ್ಕಿಂತ ಒಂದು ಉದಾಹರಣೆ ಬೇರೆ ಕಡೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ? ಹಾಗಾಗಿ ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗಿರುವಂಥ ಒಂದು ಸಂಸ್ಕೃತಿ ಅಂತ ಹೇಳ್ತಾ, ಇವತ್ತು ಆ ನೆಲದ ನಂಟು ಅನ್ನುವಂಥ ಪರಿಕಲ್ಪನೆಯೊಂದಿಗೆ ಮುಯ್ಯಾಳ ಸಂಸ್ಕೃತಿಯನ್ನು ಇನ್ನೂ ಕೂಡ ಬೆಂಬಲಿಸಬೇಕು, ಉತ್ತೇಜಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಕೂಡ ಇವತ್ತು ಬಂದು ಭಾಳ ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಇದು ಮಾದರಿ ಆಗಬೇಕು, ಎಲ್ಲ ಗ್ರಾಮಗಳಲ್ಲೂ ಆಗಬೇಕು. ಎಲ್ಲರೂ ಜೊತೆಗೂಡಿ ನಮ್ಮ ಕೃಷಿ ಪರಂಪರೆಯನ್ನು ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು. ರೈತರ ಬಗ್ಗೆ ಕೇವಲ ಅನುಕಂಪ ಅಷ್ಟೇ ಸಾಲದು, ರೈತರಿಗೆ ಅವಕಾಶಗಳು ದೊರಕಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಸರಿಯಾದಂಥ ಬೆಲೆಗಳು ಸಿಗಬೇಕು, ಅವರಿಗೆ ಒಳ್ಳೆಯ ವೇದಿಕೆ ಸಿಗಬೇಕು. ರೈತರ ಶಕ್ತಿ ಇದೆಯಲ್ಲ, ಅದು ಈ ಜಗತ್ತಿನಲ್ಲಿ ಯಾವ ಶಕ್ತಿಗೂ ಒಂದು ಬೇರೆ ಮಿಗಿಲಾಗ್ಲಿಕ್ಕಿಲ್ಲ. ಹಾಗಾಗಿ ರೈತ ಶಕ್ತಿಯೇ ದೊಡ್ಡ ಶಕ್ತಿ ನಮ್ಮ ದೇಶದ ಅಭಿವೃದ್ಧಿಗೆ. ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ರೈತರ ಶಕ್ತಿಯ ಮೇಲೆ ಅವಲಂಬಿತವಾಗಿದೆ. ಹಾಗಾಗಿ ಅನ್ನದಾತ ಜೀವದಾತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಂದು ರೈತ ಪರಂಪರೆಯನ್ನು ನಾವೆಲ್ಲರೂ ಕೂಡ ಸೇರಿಸ್ಕೊಂಡು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಕೆಲಸವನ್ನು ತಾವೆಲ್ಲ ಮಾಡ್ತಾ ಇದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಆಲಕೆರೆ ಗ್ರಾಮದಲ್ಲಿ ಭತ್ತದ ನಾಟಿ ಕಾರ್ಯಕ್ರಮವನ್ನು ತಾವೆಲ್ಲ ಬಹಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀರಿ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಕಾರ್ಯದಲ್ಲಿ ಸಾಕಷ್ಟು ಸಂಘಟನೆಗಳು, ರೈತರು, ಕಾಲೇಜು ವಿದ್ಯಾರ್ಥಿಗಳು ಸಹಿತ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಈ ಒಂದು ಕಾನ್ಸೆಪ್ಟ್ ಏನಿದೆ ರೈತರ ಶಾಲೆ ಅಂತೇಳಿ, ಇದರ ಮೂಲಕ ಇಲ್ಲಿ ಒಬ್ಬರು ಯುವಕರು, ಏನವ್ರ ಹೆಸರು, ಸತ್ಯಮೂರ್ತಿ ಅಂತೇಳಿ ಸತ್ಯಮೂರ್ತಿ ಅಂತ ಹೇಳಿ ಭಾಳ ಒಂದು ವಿನೂತನವಾದ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮುಖ್ಯವಾಗಿ ಹಳ್ಳಿಯಲ್ಲಿ ಜನ ಏನು ವ್ಯವಸಾಯ ಮಾಡ್ತಾ ಇರ್ತಾರೆ, ಅವರು ಏನು ಹಳೆಯ ಪದ್ಧತಿ ಏನಿದೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸಾಕಷ್ಟು ಹೊಸ ಪದ್ಧತಿಗಳು, ಹೊಸ ತಂತ್ರಜ್ಞಾನಗಳು, ಹೊಸ ಹೊಸ ತಳಿಗಳು ಸಾಕಷ್ಟು ಬದಲಾವಣೆ ಆಗಿರ್ತದೆ. ಆದರೆ ಭಾಳಷ್ಟು ಜನರಿಗೆ ಅದರ ಬಗ್ಗೆ ಮಾಹಿತಿ ಇರೋದಿಲ್ಲ. ಆ ಎಲ್ಲ ಮಾಹಿತಿಯನ್ನು ಕೊಡುವ ಮೂಲಕ ಪ್ರತಿ ದಿನ ರೈತರಿಗೆ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಸಾಕಷ್ಟು ರೈತರು ಹೊಸ ಹೊಸ ವಿಧಾನಗಳನ್ನು, ಹೊಸ ತಳಿಗಳನ್ನು ತಮ್ಮ ಜಮೀನಿನಲ್ಲಿ ಹಾಕುವ ಮೂಲಕ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಇದರ ಜೊತೆಗೆ ಇನ್ನಷ್ಟು ವಿಚಾರ ಹೇಳಬೇಕಂತಂದರೆ, ಮಂಡ್ಯ ಜಿಲ್ಲೆ ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ರೈತರು ಮತ್ತು ಕೃಷಿ ಅಂತಂತಂದರೆ ನಮಗೆ ಕಾಣುವುದು ಮಂಡ್ಯ ಜಿಲ್ಲೆ. ನಾವು ಮೊದಲಿಂದನೂ ನೋಡಿದ್ದೀವಿ. ನಮ್ಮ ದೇಶದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಜನ, ಶೇಕಡ ಎಪ್ಪತ್ತರಷ್ಟು ಜನ ವ್ಯವಸಾಯವನ್ನು ಅವಲಂಬನೆ ಮಾಡಿದ್ದಾರೆ. ಕೃಷಿ ಪ್ರಧಾನವಾದ ದೇಶ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಏನಾದರೂ ಮುಂದುವರಿಬೇಕಂತಂದರೆ ಕೃಷಿಕರು, ರೈತರು ಮುಂದುವರಿಬೇಕು. ಹಾಗಾಗಬೇಕಂತಂದರೆ ನಾವು ರೈತರು ಸಬಲರಾಗಬೇಕು. ಅಂದರೆ ಒಳ್ಳೆಯ ಬೆಳೆಯನ್ನು ತೆಗೆಯಂತ ಆಗ್ಬೇಕು. ಹೊಸ ಹೊಸ ತಂತ್ರಜ್ಞಾನಗಳನ್ನು ಉಪಯೋಗ ಮಾಡುವುದರ ಮೂಲಕ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ, ಆದರೆ ಜಮೀನು ಮಾತ್ರ ಅಷ್ಟೇ ಇದೆ. ಆ ಹೆಚ್ಚು ಹೆಚ್ಚು ಕಡಿಮೆ ಜಮೀನಿನಲ್ಲಿ ಹೆಚ್ಚು ಜನರಿಗೆ ನಾವು ಊಟವನ್ನು ಕೊಡಬೇಕಾಗಿದೆ. ಆ ಒಂದು ಸಂದರ್ಭದಲ್ಲಿ ನಾವು ಹೆಚ್ಚು ಕಡಿಮೆ ಜಮೀನಿನಲ್ಲಿ ಹೆಚ್ಚು ಬೆಳೆ ಬೆಳೆಯುವಂತಹ ಒಂದು ಪದ್ಧತಿಗಳನ್ನು ನಾವು ಪ್ರಾರಂಭ ಮಾಡುವುದು ಬಹಳ ಅವಶ್ಯಕತೆ ಇಂದಿನ ಕಾಲದಲ್ಲಿ. ಹೀಗಾಗಿ ಈ ಒಂದು ಏನು ರೈತರ ಶಾಲೆ ಅಂತೇಳಿ ಮಾಡ್ತಾ ಇದ್ರೆ ಒಂದು ಬಹಳ ಒಳ್ಳೆಯ ಪರಿಕಲ್ಪನೆ. ಇದು ಎಲ್ಲ ಕಡೆ ಆಗಬೇಕು ಮತ್ತು ಎಲ್ಲ ರೈತರು ಸಹಿತ ಇದರ ಬಗ್ಗೆ ಹೆಚ್ಚಿನ ಒಂದು ಒಲವನ್ನು ತೋರಿಸಬೇಕು. ಇನ್ನು ಮುಯಿಗೆ ಮುಯಿ ಸಂಸ್ಕೃತಿ ಅನ್ನೋದು ಮೊದಲೆಲ್ಲ ಇತ್ತು. ಅದು ಪ್ರತಿಯೊಂದು ಕಡೆಯೂ ಸಹಿತ ಬಂದರೆ ಇನ್ನಷ್ಟು ಭಾವನಾತ್ಮಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದರು, ಒಬ್ಬರು ಇನ್ನೊಬ್ಬರು ಮನೆಯಲ್ಲಿ ಕೆಲಸ ಮಾಡೋದು, ಅವರು ನಮ್ಮ ಮನೆಯಲ್ಲಿ ಕೆಲಸ ಮಾಡಿದರೆ ಸೊ ನಮಗೆ ಭಾವನಾತ್ಮಕವಾಗಿ ಒಂದು ಒಳ್ಳೆಯ ಸಂಬಂಧ ಮುಂದುವರಿತದೆ. ಅದರಿಂದ ಇಬ್ಬರಿಗೂ ಒಳ್ಳೆಯ ರೀತಿಯ ಒಂದು ಆದಾಯ ಸಿಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಬಹಳ ಒಂದು ಒಳ್ಳೆಯ ಪರಿಕಲ್ಪನೆ. ಮತ್ತು ನನಗೆ ನಾನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಬಂದಿದ್ದು ಬಹಳ ಖುಷಿಯಾಗಿದೆ. ಅದರಲ್ಲಿಯೂ ಈ ಭತ್ತದ ನಾಟಿ ಮಾಡುವ ಮೂಲಕ ಈ ಒಂದು ಸಂಭ್ರಮವನ್ನು ನಿಮ್ಮೆಲ್ಲರ ಜೊತೆ ನಾವು ಆಚರಣೆ ಮಾಡಿದ್ದೀವಿ. ಮುಖ್ಯವಾಗಿ ನಾನು ಒಬ್ಬ ರೈತನ ಮಗನಾಗಿ ನಾವೆಲ್ಲ ನಮ್ಮ ಜಿಲ್ಲೆಯಲ್ಲಿ ಕೇವಲ ಕಬ್ಬನ್ನು ಮಾತ್ರ ಬೆಳಿತೀವಿ. ಭತ್ತದ ನಾಟಿ ನನಗೆ ಮೊದಲ ಅನುಭವ. ಭತ್ತದ ಗದ್ದೆಯಲ್ಲಿ ಕಾಲಿಟ್ಟು ಈ ಥರ ಒಂದು ನಾಟಿ ಮಾಡಿದ್ದು ಮೊದಲ ಅನುಭವ ಆಯಿತು. ಕಬ್ಬಿನ ಗದ್ದೆಯಲ್ಲಿ ಕಳೆ ತೆಗೆಯೋದ್ರಿಂದ ಹಿಡಿದು ನೇಗಿಲು ಹೊಡೆಯೋದ್ರಿಂದ ಹಿಡಿದು ಕಬ್ಬು ಕಡಿದು ಟ್ರ್ಯಾಕ್ಟರ್ನಲ್ಲಿ ಹೇರುವವರೆಗೆ ಎಲ್ಲ ಕೆಲಸಗಳನ್ನು ನಾನು ಪಿ ಯು ಸಿವರೆಗೆ ಮಾಡಿದೆ. ಅದ ನಂತರದಲ್ಲಿ ನಾನು ಹೆಚ್ಚಿನ ವಿದ್ಯಾಭ್ಯಾಸ ಸಂಬಂಧ ಮುಂದುವರ್ಸೋಕ್ಕಾಗಲಿಲ್ಲ. ಆದರೆ ನಾನು ಇನ್ನೊಂದು ವಿಚಾರ ಹೇಳ್ಕೋದೇನಂತ, ಒಬ್ಬ ನಾನು ಕೃಷಿ ಪದವೀಧರ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಇನ್ನೊಂದು ಖುಷಿ ಆಗ್ತದೆ. ನಾನು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನನ್ನ ಕೃಷಿ ಪದವಿಯನ್ನು ಮಾಡಿ ನಂತರ ನಾನು ಎಮ್ ಎಸ್ ಸಿ ಅಗ್ರಿಕಲ್ಚರನ್ನು ಸಹಿತ ನಾನು ಹರಿಯಾಣ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಮಾಡಿ ಅದರಲ್ಲಿ ನಾನು ಕಬ್ಬಿನ ಬೆಳೆಯಲ್ಲಿ ಒಂದು ರಿಸರ್ಚ್ ಮಾಡಿ ಒಂದು ಗೋಲ್ಡ್ ಮೆಡಲನ್ನು ಸಹಿತ ನಾನು ಪಡೆದಿದ್ದೇನೆ. ಹೀಗಾಗಿ ಆ ರೈತರ ಸಂಕಷ್ಟಗಳು ಏನಿದೆ, ರೈತರಿಗೆ ಏನು ತೊಂದರೆ ಆಗ್ತದೆ, ರೈತರು ಪ್ರತಿದಿನ ನಿತ್ಯ ಏನೇನು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ರೈತರ ಬೆಳೆಗಳಿಗೆ ಯಾವ ರೀತಿ ಉತ್ತಮವಾದ ಒಂದು ಮಾರುಕಟ್ಟೆ ಸಿಗೋದಿಲ್ಲ, ದಲ್ಲಾಳಿಗಳಿಗೆ ಹೆಚ್ಚಿನ ರೈತರು ಬೆಳೆದಿದ್ದನ್ನು ಹೆಚ್ಚಿನ ಮಟ್ಟ ದಲ್ಲಾಳಿಗಳಿಗೆ ಹೋಗ್ತದೆ, ಅದರ ಹೆಚ್ಚಿನ ಲಾಭ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ರೈತರು ಎಲ್ಲರೂ ಒಗ್ಗೂಡಿ ಒಂದು ಒಳ್ಳೆಯ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡುವುದರ ಮೂಲಕ ಜನರಿಗೆ ಒಳ್ಳೆಯ ಒಂದು ಆ ಆದಾಯದ ಲಾಭ, ಹೆಚ್ಚಿನ ಪ್ರತಿಶತ ಲಾಭ ನಮ್ಮ ರೈತರಿಗೆ ಸಿಗುವಂತಾಗಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎಲ್ಲರೂ ಕೈ ಜೋಡಿಸ್ಬೇಕು. ಮುಖ್ಯವಾಗಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸಹಿತ ಇದೆ. ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಸಹಾಯಧನ ಇರ್ಬೋದು, ಸಬ್ಸಿಡಿ ಇರ್ಬೋದು, ಅನೇಕ ಉಪಕರಣಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಕಷ್ಟು ಸೌಲಭ್ಯಗಳನ್ನು ಸಹಿತ ಸರ್ಕಾರದಿಂದ ಬರ್ತದೆ. ಆ ಎಲ್ಲ ಸೌಲಭ್ಯಗಳ ಬಗ್ಗೆ ಸಹಿತ ರೈತರಿಗೆ ಒಂದು ಮಾಹಿತಿ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರೈತರಿಗೆ ಉಪಯೋಗವಾಗ್ತದೆ ಅಂತೇಳಿ ಹೇಳ್ತಾ ಮತ್ತೊಮ್ಮೆ.
ಪೂರ್ವಕ ಅಭಿನಂದನೆಗಳು. ಯಾಕಂದರೆ ರೈತರ ಶಾಲೆ ಮಾಡೋದೇ ಒಂದು, ಎಲ್ಲ ಶಾಲೆಗಳು ಸರ್ ಡೊನೇಷನ್ ಬೇಸ್ಡ್ ಬ ಕೆಲಸಗಳು ಮಾಡ್ತಾರೆ. ಬಟ್ ಫ್ರೀಯಾಗಿ ನಮ್ಮ ರೈತರಿಗೆ ನಾನೇ ಖುದ್ದು ಬಂದು ಮಾಡ್ತೀನಿ ಅನ್ನೋದು ದೊಡ್ಡ ಕಾನ್ಸೆಪ್ಟು. ಸೊ ಆ ಕಾನ್ಸೆಪ್ಟ್ ಅಡಿಯಲ್ಲಿ ರ ಈ ನೆಲದ ನಂಟು ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡ್ರು. ಸೊ ಅದಕ್ಕೆ ನಾವು ಎಲ್ಲರೊಳಗೊಂದಾಗೋ ಸಂಸ್ಥೆ ಹಾಗೂ ಮಂಡ್ಯದ ಹತ್ತು ಹಲವಾರು ಸಂಸ್ಥೆಗಳು ನಾವೆಲ್ಲ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಸೊ ನಮಗೆ ತುಂಬ ಇವತ್ತು ಖುಷಿಯಾಗೋದೇನು ಅಂದರೆ, ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಅತ್ಯಂತ ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ತಾವು ಬಂದು ಒನ್ ಅವರು ಸರ್ ಈ ಭೂಮಿಯಲ್ಲಿ ಕೆಳಗಿಳಿದ್ರಿ. ಸೊ ನಿಮ್ಮದು ನಮಗೆ, ನಾವು ನಿಮಗೆ ಇಡೀ ಸಂಸ್ಥೆಯ ಪರವಾಗಿ ನಾವು ಕೃತಜ್ಞತರಾಗಿದ್ದೀವಿ. ಯಾಕಂದರೆ ನಿಮ್ಮ ಈ ಒಂದು ಅರ್ಧ ಗಂಟೆ ನಮಗೆ ಇಡೀ ವರ್ಷ ನಮಗೆ ಸ್ಫೂರ್ತಿ ಕೊಡ್ತದೆ ರೈತರಿಗೆ. ನಮ್ಮ ಜಿಲ್ಲಾಧಿಕಾರಿ ಬಂದರು, ವರಿಷ್ಠಾಧಿಕಾರಿಗಳು ಬಂದರು ಅಂತೆಲ್ಲ ಹೇಳಿ ಸ್ಫೂರ್ತಿ ಕೊಡ್ತದೆ. ಸೊ ಆದ ಕಾರಣ ನಾವು ರೈತರನ್ನ ಯಾವತ್ತೂ ಪಾಪ ಅಂತ ನೋಡಬಾರ್ದು. ರೈತರು ನಾವು, ನಮ್ಮಿಂದ ಅವರಿಂದ ನಾವು ಅಂತ ಹೇಳ್ತಾ ನಾವೆಲ್ಲರೂ ರೈತರ ಮಕ್ಕಳೇ. ಸೊ ನಾವೆಲ್ಲರೂ ರೈತರಿಗೆ ತಿನ್ನೋ ತುತ್ತು ಅನ್ನದಲ್ಲಿ ನಾವು ರೈತರನ್ನ ಕಾಣೋಣ, ರೈತರಿಗೆ ನಾವು ಕಾಳಜಿಯನ್ನು ಇಟ್ಕೊಳ್ಳೋಣ, ಅವ್ರಿಗೆ ನಾವೆಲ್ಲ ಚಿರಋಣಿಯಾಗಿರೋಣ ಅಂತ ಹೇಳ್ತಾ ಮಕ್ಕಳಿಗೆ ನಾನು ಹೇಳೋದು, ಆ ಸಾಧ್ಯವಾದಷ್ಟು ವೀಕೆಂಡ್ಗಳು ಪ್ರಕೃತಿಲಿ ಬಿಡಿ, ಪ್ರಕೃತಿ ಎಲೆಗಳನ್ನ ಲೆಕ್ಕ ಹಾಕಲಿ, ಎಷ್ಟು ಥರ ಎಲೆಗಳಿದೆ, ಎಷ್ಟು ಥರ ಪಕ್ಷಿಗಳಿದೆ, ಎಷ್ಟು ಥರ ಹಕ್ಕಿಗಳಿದೆ, ಆದರೂ ಪಕ್ಷಿ ಪರಿಸರದ ಸದ್ದುಗಳನ್ನ ನಾವೆಲ್ಲ ಅಂತ ಕೇಳ್ತಾ ಸೊ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು.
ಗುರುಗಳನ್ನ ಮಕ್ಕೆ ತೀನಿ, ಗುರುಗಳನ್ನ ಸ್ವಲ್ಪ ತಲೆ ತೀನಿ, ಗೊತ್ತಾಯ್ತಲ್ಲ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.